1889ನೇ ಪ್ರಶ್ನೆಯನ್ನು ಸಣ್ಣ ನೀರಾವರಿ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಇಲ್ಲಿ ಸುಮಾರು 5-6 ವರ್ಷಗಳಿಂದ ಈ SCP ಗ್ರಾಂಟ್ನಲ್ಲಿ ಗಂಗಾ ಕಲ್ಯಾಣಗಳನ್ನು ನಾವು ಕೊರದಿಸಿದ್ದೇವೆ. ಅವಾಗ ಹೇರಳವಾಗಿ ಹಣ ಸಿಗ್ತಾ ಇತ್ತು, ಕೊರೆಸಿದ್ದೀವಿ. ಈಗ 5 ವರ್ಷಗಳಿಂದ ಕೂಡ ಆ ಬೋರ್ಗಳನ್ನು ಕೊರೆಸಿದಂಥ ಫಲಾನುಭವಿಗಳಿಗೆ ವಿದ್ಯುತ್ ಶಕ್ತಿ ಮತ್ತು ಮೋಟ್ರು ಪಂಪ್ಗಳನ್ನು ಅಳವಡಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಲ್ಲ, ನಿಮ್ ಚಪ್ಪಾಳೆ ಹೊಡಿಬೇಡಿ, ನಿಮ್ ಸರ್ಕಾರದ ಮಾಡಲ್ಲ 5 ವರ್ಷ ಹೊಡಿಬೇಡಿ ಚಪ್ಪಾಳೆ.
ಆಯ್ತು, ನೀವು ಶಿವಲಿಂಗ ಅವ್ರಿಗೆ ಪ್ರಶ್ನೆ ಕೇಳಿ, ಅವರು ಕ್ಲಾಪ್ ಹೊಡಿತಾರೆ, ನೀವ್ ಯಾಕೆ ಕೇಳಿ?
ಹೇಳದ್ ಕೇಳಿ ನೀವು, ರೇ ಕೇಳ್ರಿ,
ಯಾರೇ ಆಗ್ಲಿ ಒಳ್ಳೆ ಕೆಲಸ ಮಾಡ್ಬೇಕು. ನೀವು ಕೇಳ್ತಾರ ಸರಿ ಇದೆ, ನೀವು ಕೇಳ್ತಾರ ಸರಿ
ನೀವು
ನೀವು ಬಿಟ್ಟು
ಇದೆ.
ಪ್ರಶ್ನೆ ಕೇಳಿ, ಅವ್ರಿಗೆ ಯಾಕೆ ನೀವು
ಹೋಗಿರೋದನ್ನ
ಆಯ್ತು, ನಮ್
ಮಾತಾಡ್ಲಿಕ್ಕೆ?
ಏ ಶಿವನೇ ಹೇಳ ತಕಲು ಕೇಳಕ್ಕಲ್ವಲ್ಲ.
ಸರ್ಕಾರನ ನಿಮ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ಬೇಕು.
ಅಯ್ಯ, ನೀವು ಚಪ್ಪಾಳೆ ಹೊಡೆದ್ರ ಅದ್ ಕೇಳಿದ್ದು ನಿಮ್ಮ ಸರ್ಕಾರದಲ್ಲೇ ಹಣ ಕೊಡ್ಲಿಲ್ಲ.
ಸಭಾಧ್ಯಕ್ಷ
ಶಿವಲಿಂಗ ಅವ್ರೆ,
ಕಳೆದ 8 ವರ್ಷದಿಂದ ಆಗಿಲ್ಲ, ಕಳೆದ 5
ಶಿವಲಿಂಗೇಗೌಡರು ಹೇಳ್ತಾ ಇರೋದು ಸರಿ ಇದೆ, ಸರಿ ಇದೆ ಅಂತ.
ಮತ್ತೆ ನಾನು ಹೇಳ್ತೀನಿ ತಡ್ರಿ ಅಂದ್ರೆ ಚಪ್ಪಾಳೆ ಹೇಳದ್ ಕೇಳ್ರಿ.
ವರ್ಷದಿಂದ 3 ವರ್ಷದಿಂದ, ಕೆಳಗೆ 8 ವರ್ಷದಿಂದ ಆಗಿಲ್ಲ. ಆಯ್ತು ಹೇಳಿ.
ಬಸಂತ ಕೂತ್ಕೊಳ್ಳಿ.
ಏನು ಬಾರಿ 5 ವರ್ಷದಿಂದ ಅಲ್ಲಿ ಕೊಟ್ಟಿದ್ರು, 5 ವರ್ಷ 7 ವರ್ಷ ಯಾರು ಇದ್ದಾರೆ 5 ವರ್ಷ?
ಶಿವಲಿಂಗ ಅವ್ರೆ,
ನೀವೇ ಅಲ್ವೇನ್ರಿ? ಯಾಕೆ ಕೊಡ್ಲಿಲ್ಲ? ಈಗ ಒಂದ್ ವರ್ಷದ ಅವ್ರು ಕೇಳೋಣ, ಅದಕ್ಕೆ ಕೇಳ ಒಂದ್ ನಿಮಿಷ ಅಧ್ಯಕ್ಷರೇ.
ಶಿವಲಿಂಗ ಅವ್ರೆ, ನೀವು ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ. ನೀವು ಅವರು ಕ್ಲಾಪ್, ಅವರು ಬೆಂಚ್ ಹೊಡಿತಾರೆ ಅಂದ್ರೆ ನೀವು ಅವರು ನೋಡಿದ್ರೆ ಆಗ್ತದ?
ಈಗ ಎಲ್ಲ
ನಿಮ್ಮನ್ನು ಹೊಗಳಿದ್ರು ನಿಮಗೆ ಕೋಪ ಬರ್ತದೆ, ನಿಮ್ಮನ್ನು ತೆಗಳಿದ್ರು ಕೋಪ ಬರ್ತದೆ.
ಅಲ್ಲಲ್ಲ, ಅವ್ರನ್ನ ಕೇಳೋದಲ್ಲ, ಅವ್ರಿಗೆ ಮೇಜ್ ಕೊಟ್ಟಿರಲ್ಲ, ಅವ್ರಿಗೆ ಗೊತ್ತಿಲ್ವೇನೋ ಅಂತ ಹೇಳ್ದೆ.
ಮತ್ತೆ ಏನ್ ಮಾಡ್ಬೇಕು ಅವರು? ನೀವು ಉತ್ತಮ ಪ್ರಶ್ನೆ ಕೇಳಿದ್ರೆ ಅದ್ರಲ್ಲಿ ಏನಾಯ್ತು?
ಈಗ ನಾನು ಸರ್ಕಾರ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು, ಬಹಳ ವರ್ಷಗಳಿಂದ ಲಿಂಗರಿಂಗ್ ವರ್ಕ್ಸ್ ಆಗಿ 5
ಈ ಕಡೆ ನೋಡಿ ನೀವು
ರೇ ಇವ್ರೇ, ಆ ಕಡೆ ಇದ್ದಲ್ಲೂ ಅದನ್ನೇ ಮಾತಾಡ್ತೀನಿ, ಈ ಕಡೆ ಇದ್ದಲ್ಲೂ ಅದನ್ನೇ ಮಾತಾಡ್ತೀನಿ ತಡ್ರಿ.
ಶಿವಲಿಂಗ ಅವ್ರೆ, ಈಗ ಈ ಕಡೆ ನೋಡಿ.
ಏನೇನ್ ಬೇರೆ ಬೇರೆ ಮಾತಾಡಕ್ಕಾಗತ್ತೇನ್ರಿ? 5 ಇದು ಎಷ್ಟನೇ ಇಸ್ವಿಲ್ರಿ? ಇಲ್ಲಿ ನೋಡ್ರಿ, ಏನ್ ಉತ್ತರ ಕೊಟ್ಟಾರೆ?
ಶಿವಲಿಂಗ, ನೀವು ಅವ್ರಿಗೆ ಯಾಕೆ ಮಾತಾಡ್ತೀರಿ?
ಎಷ್ಟನೇ ಇಸ್ವಿಲ್ ಕೊರ್ಸಿರೋ ಬೋರ್ಗಳು?
ಅವ್ರಿಗೆ ಯಾಕೆ ಮಾತಾಡ್ತೀರಿ? ಈ ಕಡೆ ಉತ್ತರ ಕೊಡ್ತಾರೆ
6 ವರ್ಷಗಳಿಂದ ಕೊರ್ಸಿರೋ ಬೋರ್ಗಳಿಗೆ ಕೊಟ್ಟಿಲ್ಲ ಅಂದ್ರೆ ಈ ಕಳೆದ
ಮಂತ್ರಿಗಳು, ಉತ್ತರ ಕೊಡ್ತಾರೆ ಮಂತ್ರಿಗಳು, ಉತ್ತರ ಕೊಡ್ತಾರೆ. ನೀವ್ಯಾಕೆ ಉತ್ತರ
ಅಧ್ಯಕ್ಷರೇ, ಅವ್ರ
5 ವರ್ಷ
ಕೊಡ್ತೀರಿ ಅವ್ರಿಗೆ?
ಸರ್ಕಾರದ ವೈಫಲ್ಯಗಳು ಎತ್ತಿ ಬಿಚ್ಚಿಡ್ಲತ್ತಾರ ಅವ್ರು ಶಿವಲಿಂಗ.
ಅಲ್ವೇನ್ರಿ ಜವಾಬ್ದಾರಿ?
ಮಂತ್ರಿಗಳು ಉತ್ತರ ಕೊಡ್ತಾರೆ, ನೀವ್ ಅವ್ರಿಗೆ ಉತ್ತರ ಕೊಡ್ಬೇಡಿ, ನೀವ್ ಅವ್ರಿಗೆ ಉತ್ತರ ಕೊಡ್ಬೇಡಿ. ಏ ಕೂತ್ಕೊಳ್ಳಿ.
ಈಗ ನಾನ್ ಕೇಳ್ತಕ್ಕಂಥದ್ದು ಇಷ್ಟ ಪ್ರಶ್ನೆ. ಈಗ ಗಂಗಾ ಕಲ್ಯಾಣಗಳಿಗೆ ಏನು ಲಿಂಗರಿಂಗ್ ವರ್ಕ್ಸ್ ಆಗಿ ಉಳಿದಿದ್ದಾವೆ, 5 ವರ್ಷಗಳಿಂದ ಉಳ್ಕೊಂಡಿದ್ದಾವೆ. ಈಗ ಸರ್ಕಾರ ಬಂದಿದೆ, ನೀವು ದಯಮಾಡಿ ಇದಕ್ಕೆ ಏನು ಮೋಟ್ರು ಪಂಪನ್ನು ಅಳವಡಿಸ್ತಾನೆ ಉಳಿದಿರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ, ಇದು ಹರಿಜನ ಗಿರಿಜನರನ್ನ ಆರ್ಥಿಕವಾಗಿ ಮೇಲಕ್ಕೆತ್ತಕ್ಕಂಥ ಒಂದು ಸ್ವಾವಲಂಬಿ ಯೋಜನೆ. ಈ ಯೋಜನೆಗೆ ದುಡ್ಡು ನಾವಂತೂ ಆ ಕೊರ್ಸಿದ್ದು, ಅವಕ್ಕೆ ಕೊರ್ಸಿದ್ದವಕ್ಕೆ ಕಳೆದ 5 ವರ್ಷದಿಂದ ದುಡ್ಡು ಕೊಟ್ಟಿಲ್ಲ.
ನಿಮ್ಮ
ಈಗ ನೀವಾರು ದಯಮಾಡಿ ಕೊಟ್ಟು ಈ ಪಂಪು ಮೋಟ್ರ್ ಅಳವಡಿಸಿ.
ಈಗಲೂ ದುಡ್ಡಿಲ್ಲ ಬಿಡಿ, ಎಲ್ಲ ಟ್ರಾನ್ಸ್ಫರ್ ಆಗಿದೆ.
ಆಯ್ತು, ಉತ್ತರ ಕೊಡಿ ಮಂತ್ರಿಗಳೇ.
ಈಗಲೂ ದುಡ್ಡಿಲ್ಲ.
ಎಲ್ಲಾ ಸಮಾಜಗಳಿಗೆ ಬೋರ್ವೆಲ್ ಕೊರತೆ ಇದೆ ಸರ್.
ಈಗ ಅದು ಹೇಳ್ತಾರೆ ತಡ್ರಿ ಅವರು.
ಕಳೆದ 5 ವರ್ಷದಲ್ಲಿ ಶಿವಲಿಂಗೇಗೌಡರಿಗೆ ಮಾತ್ರ
ಶಿವಲಿಂಗ
ಇಲ್ಲದೆ ಇದ್ರೆ ಹೇಳ್ತಾರೆ.
ಶಿವಲಿಂಗೇಗೌಡ್ರೆ, ಅವ್ರ ದುಡ್ಡು ವಾಪಸ್ ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಅವ್ರ ದುಡ್ಡು ವಾಪಸ್ ತಂದ ಕೆಸಿ ನೀವು ತೋರಿ ನಿಮ್ ಚೆಕ್.
ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ್ತಾರೆ. ಮಂತ್ರಿಗಳು ಉತ್ತರ ಕೇಳಿ, ಕೂತ್ಕೊಳ್ಳಿ. ಮಂತ್ರಿಗಳು ಉತ್ತರ ಕೇಳಿ ಫಸ್ಟಿಗೆ. ಮಂತ್ರಿಗಳು ಶರಣ್ ಶರಣ್
180 ಶಿವಲಿಂಗೇಗೌಡ್ರೆ,
ನೀವು ಉತ್ತರ ಕೊಡಬೇಡಿ ಅವರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಅರಸೀಕೆರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೇಳಿದರು. 2019-20 ವರ್ಷದಿಂದ ಏನು ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಖಾಂತರ SCP TSPನಲ್ಲಿ ಒಟ್ಟಿಗೆ ಅವ್ರಿಗೆ ಮಂಜೂರಾತಿ ಆಗಿರ್ತಕ್ಕಂಥ 248 ಬೋರ್ವೆಲ್ಗಳು, ವಿಶೇಷ ಘಟಕ ಯೋಜನೆಯಲ್ಲಿ 200, ಗಿರಿಜನ ಉಪಯೋಗ ಯೋಜನೆಯಲ್ಲಿ 48. ಈ 200 ಯೋಜನೆ ಕೊಳೆ ಭಾಗಗಳಿಗೆ ಈಗಾಗಲೇ 14 ಬಿಟ್ಟು ಉಳಿದಿದ್ದೆಲ್ಲ ಅದು ಬೋರ್ವೆಲ್ ಕೊರಳಾಗಿದೆ. ಅವ್ರು ಹೇಳಿದಂಗೆ ಈಗಾಗಲೇ 5 ವರ್ಷಗಳಿಂದ ಇವೆಲ್ಲ ಪೆಂಡಿಂಗ್ ಇದೆ. ಇವತ್ತೇನು ಈ ಹೊಸ ಸರ್ಕಾರ ಬಂದ ಮೇಲೆ ಮಾಡಿರ್ತಕ್ಕಂಥೆಲ್ಲ ಅವರೆಲ್ಲ ಬೆಂಚ್ ಕೊಡ್ತಾ ಇದ್ದಾರೆ. ಆವಾಗ ಇರ್ತಕ್ಕಂಥದ್ದು 50 ಕೋಟಿ ಮೈನ್ ಇರಿಗೇಷನಲ್ಲಿ SCPಗೆ, TSPಗೆ 20 ಕೋಟಿ, 70 ಕೋಟಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಈಗ ನಾನು ಮಂತ್ರಿಯಾಗಿ ಅದನ್ನು ತಂದು ಮಾಡಿದಾಗ 772 ಕೋಟಿ ಈ ಎರಡು ಯೋಜನೆಗಳಲ್ಲಿ ಬಾಕಿ ಉಳಿದಿತ್ತು. ಹಾಗಾಗಿ ಅಲ್ಲಿಂದ ಇದ್ದರ್ಕ 4-5 ವರ್ಷದಿಂದನೂ ಈ ಬೋರ್ವೆಲ್ಗಳು ಎಲ್ಲಿ ಕೊರೆದಿದ್ದಾರೆ, ಇವತ್ತು ನನಗೆ ಮೋಟ್ರ್ ಅಳವಡಿಸಿಲ್ಲ, ಬೋರ್ ಕರೆಂಟ್ ಕೊಟ್ಟಿಲ್ಲ. ಈಗ ನಾನೆಲ್ಲ ಅಸೆಸ್ಮೆಂಟ್ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನ ತಗೊಂಡೋದಾಗ ತಕ್ಷಣ ಎಲ್ಲೆಲ್ಲಿ ಬೋರ್ವೆಲ್ಗಳಾಗ್ಯಾವೋ ಅದಕ್ಕೆಲ್ಲ ವಿದ್ಯುತ್ ಕನೆಕ್ಷನ್ ಕೊಡಬೇಕಾದ್ರು. ಅದಕ್ಕೆ ಬೇಕು ಅಂದರೆ 163 ಕೋಟಿ ಬೇಕು. ಆ 163 ಕೋಟಿಗೆ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಖಾಂತರ ಕೇಳ್ಕೊಳ್ಳೋದು ಬಂದರೆ ಎಲ್ಲವನ್ನು ಏನೇನು ಪೆಂಡಿಂಗ್ ಇದೆ ಇಲ್ಲಿವರೆಗೂ ಎಲ್ಲವನ್ನೂ ಕೊಡಲಿಕ್ಕಾಗ್ತದೆ. ಪರ್ಟಿಕ್ಯುಲರ್ಲಿ ತಮ್ಮ ಅರಸೀಕೆರೆ ಇದರಲ್ಲಿ ಅರಸೀಕೆರೆ ಕ್ಷೇತ್ರದಲ್ಲಿರ್ತಕ್ಕಂಥ ತಮ್ಗೆ ಪೂರ್ತಿ ಡೀಟೇಲ್ಸ್ ಕೊಟ್ಟು ಎಷ್ಟು ಮಾಡಿದ್ದೀವಿ, ಎಷ್ಟು ಮೋಟ್ರ್ ಅಳವಡಿಸಿದ್ರು, ಎಷ್ಟು ಕರೆಂಟ್ ಕೊಡಬೇಕು. ಮತ್ತು ಈಗ ಒಟ್ಟಾರೆ ನಿಮ್ಗೆ ಹೇಳಬೇಕಾದ್ರೆ 2 ವಿಶೇಷ ಘಟಕ ಯೋಜನೆಯಲ್ಲಿ ಮತ್ತು ಗಿರಿಜನ ಉಪಯೋಜನೆಯಲ್ಲಿ ಮಾಡಬೇಕಾಗಿದ್ದು ಇನ್ನೂ ನಿಮಗೆ ಮಾಡಬೇಕಾದ್ರೆ 279 ಲಕ್ಷ ಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಸಚಿವರೇ, ಅರಸೀಕೆರೆ ಮಾತ್ರ ಅಲ್ಲ, ಎಲ್ಲ ಕಡೆ ಪ್ರಾಬ್ಲಮ್ ಬಗೆಹರಿಸ್ಕೊಡಿ.
ಅದನ್ನು ಈಗಾಗಲೇ ತಾವು ಒಂದು ನಿಮಿಷ ಅವ್ರು ಮುಗಿಲಿ. ಅವರು
ನಮ್ ಕ್ಷೇತ್ರದಲ್ಲೂ ಇದೆ,
ನಾವೇನು ಒತ್ತಡ ಇಲ್ಲ.
ಇಡೀ ಹಾಸನ ಜಿಲ್ಲೆನಲ್ಲಿದೆ ಸನ್ಮಾನ್ಯ
ನಮ್ ಕ್ಷೇತ್ರದಲ್ಲೂ ಇದೆ.
ಈಗ ಸನ್ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥದ್ದು ಅರಸೀಕೆರೆ ಕ್ಷೇತ್ರದ ಬಗ್ಗೆ.
ಸಭಾಧ್ಯಕ್ಷರೇ.
ಅದನ್ನು ಆದಷ್ಟು ತೀವ್ರದಲ್ಲಿ, ಯಾಕಂದ್ರೆ ರೈತರ
ಇಲ್ಲ ಇಲ್ಲ,
ಅಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಇದೆ.
ಹಿತದೃಷ್ಟಿಯಿಂದ ಅದನ್ನು ಆದಷ್ಟು ನಮ್ಮ ಇಲಾಖೆಯಿಂದ ಮಾಡಿಕೊಡ್ತೀವಿ.
ಸನ್ಮಾನ್ಯ ಸಭಾಧ್ಯಕ್ಷರೇ.
ಈಗ ಉಳಿದಂಥ ವಿಷಯ ಈ 163 ಕೋಟಿ ನಮಗಿರ್ತಕ್ಕಂಥದ್ದೇ ಬಜೆಟ್ 125 ಕೋಟಿ. ಅದಕ್ಕೆ ಆವಾಗಿರ್ತಕ್ಕಂಥ 70 ಕೋಟಿಯಲ್ಲಿ 772 ಕೋಟಿ ಬಾಕಿ ಉಳಿಸೋಗಿದ್ದಾರೆ. ಹಂಗಾಗಿ 5 ವರ್ಷದಿಂದ ಈ ಬೋರ್ವೆಲ್ ಪರಿಸ್ಥಿತಿ ಈ ರೀತಿ ಇದೆ. ಅದನ್ನು ಸರಿಪಡಿಸಿ ಸುಧಾರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ.